ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ RV vlogs in Kannada ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ತುಂಬ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಸಕ್ಕರೆ ಇರುವವರು ಯಾವ ಆಹಾರವನ್ನು ತಿನ್ನಬಹುದು, ಹಾಗೆಯೇ ಯಾವ ಆಹಾರವನ್ನು ತಿನ್ನಬಾರದು ಅಂತ ಅನ್ನುವುದರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ನೀವು ಅಥವಾ ನಿಮ್ಮ ಮನೆಯವರಲ್ಲಿ ಯಾರಾದರೂ ಡಯಾಬಿಟೀಸ್ ಇದ್ದರೆ ಈ ಮಾಹಿತಿ ತುಂಬ ಉಪಯುಕ್ತವಾಗುತ್ತದೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಸಕ್ಕರೆ ಕಾಯಿಲೆ ಇರುವವರು ಮೊದಲಿಗೆ ಈ ಸಿಹಿ ಪದಾರ್ಥಗಳನ್ನು ತ್ಯಜಿಸಬೇಕಾಗುತ್ತದೆ. ಉದಾಹರಣೆಗೆ ಪಾಯಸ ಆಗಿರಬಹುದು, ಶಾವಿಗೆ ಪಾಯಸ, ಇಲ್ಲ ರವೆ ಪಾಯಸ, ಇಲ್ಲ ಸಬ್ಬಕ್ಕಿ ಪಾಯಸ, ಈ ರೀತಿ ಪಾಯಸಗಳಾಗಿರಬಹುದು. ಯಾಕೆಂದರೆ ಇದರಲ್ಲಿ ಶುಗರ್ನ ಅಂಶ ಅತಿ ಹೆಚ್ಚಾಗಿ ನಾವು ಬಳಸಿರುವ ಕಾರಣದಿಂದ ಈ ಪಾಯಸಗಳಾಗಿರಬಹುದು, ಜಾಮೂನುಗಳಾಗಿರಬಹುದು, ಹಾಗೆ ಮಿಠಾಯಿಗಳು ಅಂತ ಅಂದರೆ ಈ ಸ್ವೀಟ್ಸ್ ಅಂಗಡಿಗಳಲ್ಲಿ ಯಾವ ಯಾವ ರೀತಿಯ ಮಿಠಾಯಿಗಳು ಸಿಗುತ್ತವೆ ನೋಡಿ, ಆ ರೀತಿಯ ಮಿಠಾಯಿಗಳು ಆಗಿರಬಹುದು. ಅದರ ಜೊತೆಗೆ ಕೇಕ್, ಚಾಕೊಲೇಟ್ಸು, ಐಸ್ ಕ್ರೀಮ್ಸು, ಈ ಎಲ್ಲ ರೀತಿಯ ಸಿಹಿ ಪದಾರ್ಥಗಳನ್ನು ನಾವು ತ್ಯಜಿಸಬೇಕಾಗುತ್ತದೆ. ಆಗಿದ್ದಲ್ಲಿ ಮಾತ್ರ ನಮಗೆ sugar ಅನ್ನುವುದು ಕಂಟ್ರೋಲಿಗೆ ಬರಲು ಸಾಧ್ಯವಾಗುತ್ತದೆ. ಆದ್ದರಿಂದ ಈ ಎಲ್ಲ ರೀತಿಯ ಸಿಹಿ ಪದಾರ್ಥಗಳನ್ನು ನಾವು ಮೊಟ್ಟ ಮೊದಲು ತ್ಯಜಿಸಿ, ಅದರ ಬದಲಿಗೆ ನಾವು ಯಾವ ರೀತಿಯ ಆಲ್ಟರ್ನೇಟಾಗಿ ನಾವು ಯೂಸ್ ಮಾಡ್ಕೋಬಹುದು ಅಂತ ಅನ್ನುವುದಾದರೆ ಜೇನುತುಪ್ಪವನ್ನು ನಾವು ಬಳಸಬಹುದು. ಅದು ಸ್ವಲ್ಪ ಪ್ರಮಾಣದಲ್ಲಿ ನಾವು ಯಾವುದೇ ಒಂದು ಅಂತ ಅಂದರೆ ಸಿಹಿ ತಿನ್ನಬೇಕು ಅಂತ ಅನ್ನಿಸಿದಾಗ ನಾವು ಜೇನುತುಪ್ಪವನ್ನು ಅದರ ಬದಲಿಗೆ ನಾವು ಯೂಸ್ ಮಾಡ್ಕೋಬಹುದು. ಅದರ ಜೊತೆಯಲ್ಲಿ ಖರ್ಜೂರಗಳು, ಈ ರೀತಿಯಾಗಿ ನ್ಯಾಚುರಲ್ ಫ್ರೂಟ್ಸಲ್ಲಿ ಸಕ್ಕರೆ ಅಂಶ ಯಾವುದು ಇರುತ್ತೆ ನೋಡಿ, ಅದನ್ನು ನಾವು ಯೂಸ್ ಮಾಡ್ಕೋಬಹುದು ಈ ಸಿಹಿ ಪದಾರ್ಥಗಳಲ್ಲಿ. ಆದರೆ ಸಕ್ಕರೆ ಇರುವಂತಹ, ಅಂದರೆ ಸಕ್ಕರೆ ಹಾಕಿ ಮಾಡಿರುವಂತಹ ಯಾವುದೇ ಸಿಹಿ ಪದಾರ್ಥಗಳನ್ನು ನಾವು ತೆಗೆದುಕೊಳ್ಳುವಂತಿಲ್ಲ. ಹಾಗಾದಲ್ಲಿ ನಮಗೆ ಅತಿ ಹೆಚ್ಚಿನ sugar ಅಂಶ ನಮ್ಮ ಬಾಡಿಯೊಳಗೆ ಸೇರುತ್ತದೆ ಅಂತಲೇ ಹೇಳ್ಬೋದು. ಎರಡನೆಯದಾಗಿ ಸಿಹಿ ಪಾನೀಯಗಳು. ಇದು ಅಷ್ಟೇ ಫ್ರೆಂಡ್ಸ್, ಅತ್ಯಂತ ಹಾನಿಕರವಾದ ಪಾನೀಯಗಳು ಅಂತಲೇ ಹೇಳ್ಬೋದು. ಅದರಲ್ಲಿ ಮುಖ್ಯವಾದವುಗಳು ಯಾವುವೆಂದರೆ ಕೋಲ್ಡ್ ಡ್ರಿಂಕ್ಸ್ಗಳಾಗಿರ್ಬೋದು, ಹಾಗೆಯೇ ಪ್ಯಾಕೆಟ್ ಜ್ಯೂಸ್ಗಳಾಗಿರಬಹುದು, ಇಲ್ಲ ಸಿಹಿಯಾದ ಕಾಫಿ ಅಥವಾ ಚಹಾ ಆಗಿರಬಹುದು. ಇವುಗಳಲ್ಲಿಯೂ ಕೂಡ ಸಕ್ಕರೆ ಪ್ರಮಾಣ ತುಂಬ ಹೆಚ್ಚಾಗಿರುವುದರಿಂದ ಇವು ನಮ್ಮ ಶರೀರದ ಇನ್ಸುಲಿನ್ ಲೆವೆಲನ್ನು ಕೆಡಿಸುತ್ತದೆ. ಹಾಗಾದಲ್ಲಿ ನಮಗೆ ಶುಗರ್ನ ಲೆವೆಲ್ಲು ಬಹಳ ಹೆಚ್ಚುತ್ತದೆ. ಇದರ ಬದಲಿಗೆ ನಾವು ನಿಂಬೆಹಣ್ಣಿನ ನೀರನ್ನು ಕುಡಿಯಬಹುದು, ಇಲ್ಲ ಅಂತಂದರೆ ಹರ್ಬಲ್ ಟೀಗಳನ್ನು ಕುಡಿಯಬಹುದು, ಮತ್ತು ಬಟರ್ ಮಿಲ್ಕ್ ಅನ್ನು ಕುಡಿಯಬಹುದು. ಈ ರೀತಿ ನಾವು ನೈಸರ್ಗಿಕವಾಗಿ ಯಾವೆಲ್ಲ ಪದಾರ್ಥಗಳು ಸಿಗುತ್ತವೆಯೋ ನೋಡಿ ಕೈಗೆಟಕುವ ಬೆಲೆಯಲ್ಲಿ ಅದನ್ನು ನಾವು ಪಡೆಯಬಹುದು. ಈ ಹರ್ಬಲ್ ಟೀಯನ್ನು ಮಾಡಲು ಮನೆಯಲ್ಲಿರುವ ಪದಾರ್ಥಗಳೇ ಸಾಕಾಗುತ್ತದೆ. ಮೂರನೆಯದಾಗಿ ಮೈದಾ ಮತ್ತು ಫಾಸ್ಟ್ ಫುಡ್ಗಳನ್ನು ನಾವು ತ್ಯಜಿಸಬೇಕಾಗುತ್ತದೆ. ಪೂರಿ ಆಗಿರಬಹುದು ಅಥವಾ ಪರೋಟ ಆಗಿರಬಹುದು, ಇಲ್ಲ ಪಿಜ್ಜಾ ಆಗಿರಬಹುದು, ಮತ್ತು ಬರ್ಗರ್ ಕೂಡ ಆಗಿರಬಹುದು, ಇಲ್ಲ ಅಂದರೆ ಪಾಸ್ತಾ. ಈ ರೀತಿ ಮೈದಾದಲ್ಲಿ ಯಾವೆಲ್ಲ ಪದಾರ್ಥಗಳ ಮಾಡಿರುತ್ತಾರೋ ಆ ಎಲ್ಲ ಪದಾರ್ಥಗಳನ್ನು ಕೂಡ ನಾವು ತ್ಯಜಿಸಬೇಕಾಗುತ್ತದೆ. ಇದರಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ ಆಯಿಲ್ಗಳನ್ನು ಉಪಯೋಗಿಸಿರುವುದರಿಂದ ನಮಗೆ ತುಂಬಾ ಹಾನಿಯಾಗಿರುತ್ತದೆ. ಇದರ ಬದಲಿಗೆ ನಾವು ಈ ರಾಗಿಯಲ್ಲಿ ಮಾಡಿರುವಂತಹ ದೋಸೆ ಆಗಿರಬಹುದು, ಇಲ್ಲ ರೊಟ್ಟಿ ಆಗಿರಬಹುದು, ಮುದ್ದೆ ಆಗಿರಬಹುದು, ಇಲ್ಲ ಅಂತಂದರೆ ನವಣೆಯಲ್ಲಿ ಮಾಡಿರುವಂತಹ ಗಂಜಿ ಆಗಿರಬಹುದು, ಜೋಳದಲ್ಲಿ ಮಾಡಿದಂತಹ ರೊಟ್ಟಿ ಆಗಿರಬಹುದು. ಈ ರೀತಿಯ ಪದಾರ್ಥಗಳನ್ನು ನಾವು ಬಳಸುವುದರಿಂದ sugar ಮಟ್ಟ ಕಂಟ್ರೋಲಿಗೆ ಬರುತ್ತದೆ. ಹಾಗೆಯೇ ಈ ಹುರಿದ ಮತ್ತು ಕರಿದ ಪದಾರ್ಥಗಳು ಆಗಿರಬಹುದು, ಅವುಗಳನ್ನು ಕೂಡ ನಾವು ಸ್ವಲ್ಪ ಪ್ರಮಾಣದ ಮಟ್ಟಿಗೆ ತ್ಯಜಿಸಬೇಕಾಗುತ್ತದೆ. ಅಂತ ಅಂದರೆ ಈ ಪಕೋಡ ಆಗಿರಬಹುದು, ಬಜ್ಜಿ, ಹಾಗೆಯೇ ಈ ವಡೆಗಳಾಗಿರಬಹುದು, ಈ ಎಲ್ಲ ರೀತಿಯ ಹುರಿದ ಮತ್ತು ಕರಿದ ಪದಾರ್ಥಗಳು ಯಾವ್ಯಾವುದು ಇರುತ್ತವೆಯೋ ನೋಡಿ ಅವುಗಳನ್ನು ನಾವು ಕಡಿಮೆ ಮಾಡಿಕೊಳ್ಳುತ್ತಾ ಬರಬೇಕು. ನಮ್ಮ ಈ ಆಹಾರದಲ್ಲಿ ಚಿಪ್ಸ್ ಆಗಿರಬಹುದು, ಇಲ್ಲ ಅಂತಂದರೆ ಫ್ರೈಡ್ ಚಿಕನ್ ಆಗಿರಬಹುದು, ಈ ಎಲ್ಲ ರೀತಿಯ ಪದಾರ್ಥಗಳನ್ನು ಕೂಡ ನಾವು ಕಂಟ್ರೋಲಾಗಿ ಮಿತ ಬಳಕೆಯಲ್ಲಿ ನಾವು ಉಪಯೋಗಿಸಬೇಕಾಗುತ್ತದೆ. ಇಲ್ಲ ಅಂದರೆ ಇದು ಕೂಡ sugar ಲೆವೆಲ್ ಮಟ್ಟವನ್ನು ಬಹು ಬೇಗನೆ ಅತಿ ಹೆಚ್ಚು ಮಾಡುತ್ತದೆ. ಇದರ ಬದಲಿಗೆ ನಾವು ಈ ಗ್ರಿಲ್ ಮಾಡಿದ ಅಥವಾ ಸ್ಟೀಮ್ ಮಾಡಿದ ಆಹಾರವನ್ನು ತಿನ್ನಬಹುದಾಗಿರುತ್ತದೆ. ಈ ಗ್ರಿಲ್ ಮಾಡಿದ ಆಹಾರದಲ್ಲಿ ಅತಿ ಹೆಚ್ಚು ಆಯಿಲನ್ನು ಬಳಸದೇ ಇರುವುದರಿಂದ ನಾವು ಆರಾಮಾಗಿ ಈ ಆಹಾರವನ್ನು ಉಪಯೋಗಿಸಬಹುದು. ಹಾಗೆಯೇ ಸ್ಟೀಮ್ ಮಾಡಿದ ಆಹಾರವನ್ನು ಕೂಡ ನಾವು ಯಾವುದೇ ಚಿಂತೆ ಇಲ್ಲದೆ ಉಪಯೋಗಿಸಬಹುದು. ಮತ್ತು ಇನ್ನೊಂದು ವಿಷಯವೇನೆಂದರೆ ಈ ಬಿಳಿ ಅಕ್ಕಿ ಮತ್ತು ಬಿಳಿ ಬ್ರೆಡ್ಗಳಿಂದ ನಾವು ತುಂಬಾ ದೂರವಿರಬೇಕಾಗುತ್ತದೆ. ಬಿಳಿ ಅಕ್ಕಿ ಮತ್ತು ಬಿಳಿ ಬ್ರೆಡ್ನಲ್ಲಿ ಫೈಬರ್ ಅಂಶ ಕಡಿಮೆ ಇರುತ್ತದೆ, ಹಾಗೆ sugar ತಕ್ಷಣ ಏರುತ್ತದೆ. ಅದರ ಬದಲಿಗೆ ನಾವು ಈ ಬ್ರೌನ್ ರೈಸ್, ಮಿಲೆಟ್ಸ್ಗಳಾದ ಜೋಳ, ರಾಗಿ, ಸಜ್ಜೆ ಅಥವಾ ಹೋಲ್ ವೀಟ್ ಬ್ರೆಡ್ಗಳನ್ನು ನಾವು ತಿನ್ನಬಹುದಾಗಿರುತ್ತದೆ. ಹಾಗೆಯೇ ನಾವು ತುಂಬ ಸಿಹಿಯಾದ ಹಣ್ಣುಗಳ ಜೊತೆಯೂ ಕೂಡ ತುಂಬಾ ದೂರವಾಗಿರಬೇಕಾಗುತ್ತದೆ. ಅವು ಯಾವುವೆಂದರೆ ಮಾವು ಆಗಿರಬಹುದು, ಬಾಳೆಹಣ್ಣಾಗಿರಬಹುದು ಅಥವಾ ದ್ರಾಕ್ಷಿ ಆಗಿರಬಹುದು ಮತ್ತು ಸಪೋಟ ಆಗಿರಬಹುದು. ಈ ಹಣ್ಣುಗಳಿಂದ ನಾವು ಸ್ವಲ್ಪ ದೂರವಿದ್ದು ಅದರ ಬದಲಿಗೆ ಈ ಪಪಾಯ ಹಣ್ಣು, ಹಾಗೆಯೇ ನೇರಳೆ ಹಣ್ಣು, ಹಾಗೆಯೇ ಈ ಸೇಬು ಹಣ್ಣುಗಳನ್ನು ನಾವು ಬಳಸಬಹುದು. ನಾವು ತಿನ್ನಲೇಬೇಕಾದ ಆಹಾರಗಳು ಯಾವುವೆಂದರೆ ಈ ಹಸಿರು ತರಕಾರಿಗಳು ಮತ್ತು ಸೊಪ್ಪುಗಳು ಯಾವೆಲ್ಲ ಇರುತ್ತವೆಯೋ ನೋಡಿ, ಎಲ್ಲ ರೀತಿಯ ಹಸಿರು ತರಕಾರಿ ಮತ್ತು ಸೊಪ್ಪುಗಳನ್ನು ನಾವು ತಿನ್ನುತ್ತಾ ಬಂದರೆ sugar ಮಟ್ಟ ಕಂಟ್ರೋಲಲ್ಲೇ ಇರುತ್ತದೆ. ಹಾಗೆಯೇ ಹೈ ಫೈಬರ್ ಫುಡ್ಗಳನ್ನು ಕೂಡ ನಾವು ಬಳಸಬೇಕಾಗುತ್ತದೆ. ಈ ಓಟ್ಸ್, ರಾಗಿ, ನವಣೆ ಈ ರೀತಿಯ ಹೈ ಫೈಬರ್ ಫುಡ್ಗಳನ್ನು ನಾವು ಬಳಸಬಹುದು. ಹಾಗೆಯೇ ಪ್ರೋಟೀನ್ಗಾಗಿ ಮೊಟ್ಟೆ, ಕಡಲೆಕಾಯಿ, ಬೇಳೆಗಳು, ಈ ಎಲ್ಲ ರೀತಿಯ ಬೇಳೆಗಳು ಇವುಗಳನ್ನು ನಾವು ಬಳಸುವುದರಿಂದ ನಮ್ಮ ಬಾಡಿಗೆ ಬೇಕಾದ ಪ್ರೋಟೀನ್ ಅಂಶ ಸಿಗುತ್ತದೆ. ಹಾಗೆಯೇ ಸಕ್ಕರೆ ಇಲ್ಲದ ಹರ್ಬಲ್ ಟೀಗಳನ್ನು ನಾವು ಬಳಸಬಹುದಾಗಿರುತ್ತದೆ. ನಾನು ಮೊದಲೇ ಹೇಳಿದಂಗೆ ಈ ಸಕ್ಕರೆ ಇಲ್ಲದ ಹರ್ಬಲ್ ಟೀಗಳನ್ನು ನಾವು ಮನೆಯಲ್ಲಿಯೇ ಕೂಡ ತಯಾರಿಸಿಕೊಳ್ಳಬಹುದು. ಈ ಶುಂಠಿ, ಚಕ್ಕೆ, ಲವಂಗ, ಸ್ವಲ್ಪ ಜೇನುತುಪ್ಪ ಈ ರೀತಿ ಹಾಕಿ ಮಾಡಿದರೆ ಒಂದು ರೀತಿಯ ಹರ್ಬಲ್ ಟೀ ಆಗುತ್ತದೆ. ಹಾಗೆಯೇ ಈ ತುಳಸಿ ಅದನ್ನು ಹಾಕಿ ಕುಡಿದರೆ ಸ್ವಲ್ಪ ಅದು ಕೂಡ ಹರ್ಬಲ್ ಟೀ ಆಗುತ್ತದೆ. ಇದರ ಜೊತೆಗೆ ಈ sugar ಇರುವವರು ದಿನಕ್ಕೆ ಕನಿಷ್ಠ ಅಂದರೂ 30 ನಿಮಿಷಗಳ ಕಾಲ ವಾಕಿಂಗ್ ಅಥವಾ ಯೋಗಗಳನ್ನು ಅಭ್ಯಾಸ ಮಾಡಬೇಕಾಗುತ್ತದೆ. ಹಾಗೆಯೇ ಸ್ಟ್ರೆಸ್ ಕಡಿಮೆ ಮಾಡಿಕೊಂಡು ನಿದ್ರೆಯನ್ನು ಚೆನ್ನಾಗಿ ಮಾಡಿಕೊಳ್ಳಬೇಕಾಗುತ್ತದೆ. ಹಾಗೆಯೇ ನೀವು ಏನಾದರೂ ಡಾಕ್ಟರ್ ಬಳಿ ತೋರಿಸುತ್ತಿದ್ದರೆ ಅವರು ಹೇಳಿದ ಮೆಡಿಸಿನ್ಗಳನ್ನು ಸಮಯಕ್ಕೆ ತಕ್ಕಂತೆ ತೆಗೆದುಕೊಳ್ಳಬೇಕಾಗುತ್ತದೆ. ಹೀಗೆ ಸಕ್ಕರೆ ಇರುವವರು ತಿನ್ನುವ ಆಹಾರದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿದರೆ ನಿಮ್ಮ sugar ಲೆವೆಲ್ ಸುಲಭವಾಗಿ ಕಂಟ್ರೋಲ್ ಆಗುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂದರೆ ಪ್ಲೀಸ್ ಈ ಚಾನಲನ್ನು ಲೈಕ್ ಮಾಡಿ. ಹಾಗೆ ನೆಕ್ಸ್ಟ್ ಯಾವ ರೀತಿಯ ವಿಡಿಯೋ ಬೇಕು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನಮ್ಮ ಚಾನಲನ್ನು Subscribe ಮಾಡಿಕೊಳ್ಳಿ. ನಿಮ್ಮ ಆರೋಗ್ಯವೇ ನಿಮ್ಮ ಸಂಪತ್ತು. ಧನ್ಯವಾದಗಳು ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ.